RSS ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರ ಹೆಸರು ಬಂದಿದ್ದು ಬರೀ ಆಕಸ್ಮಿಕಾನ? ಮುಖ್ಯಮಂತ್ರಿಗಳ ಸಹಿತ ಸಚಿವರು ಹಿರಿಯ ಕಾಂಗ್ರೆಸ್ ಮುಖಂಡರ ಬಳಿ ಏನನ್ನೂ ಕೇಳದೆ ಹಿಂದುತ್ವ ಕಾರ್ಯಕ್ರಮ ನಡೆಸೋರು ಅವರ ಹೆಸರನ್ನ ಹಾಕ್ಬಿಟ್ರೆ ಅದರ ವಿರುದ್ಧ ಕ್ರಮ ಆಗ್ಬೇಡ್ವಾ? RSS ಬಗ್ಗೆ ಒಲವಿರುವ ಹಲವು ಕಾಂಗ್ರೆಸ್ ಮುಖಂಡರು ಶಾಸಕರಿರುವಾಗ ಹಿಂದುತ್ವ ಸಮಾವೇಶದ ಆಹ್ವಾನ ಪತ್ರಿಕೆಯಲ್ಲಿ ಕಾಂಗ್ರೆಸ್ ಮುಖಂಡರ ಹೆಸರು ಕಂಡ್ರೆ ಸಂಶಯ ಬಾರದೇ ಇರತ್ತ? ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ಮಾಡಿದಷ್ಟೇ ಪ್ರಖರವಾಗಿ ಸ್ಪಷ್ಟವಾಗಿ ರಾಜ್ಯ ಕಾಂಗ್ರೆಸ್ ಮುಖಂಡರು RSS ಹಾಗೂ ಅದರ ಸಿದ್ಧಾಂತವನ್ನ ವಿರೋಧ ಮಾಡ್ತಾರ? ಸೇಡಂನಲ್ಲಿ ಜನವರಿ 29ರಿಂದ ಆರಂಭವಾಗಲಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಎಂಬ ವಾರಕಾಲದ ಕಾರ್ಯಕ್ರಮ ಬೇರೆಯೇ ಕಾರಣಗಳಿಗಾಗಿ ರಾಜ್ಯದಲ್ಲಿ ಸುದ್ದಿಯಲ್ಲಿದೆ. ಈ ಕಾರ್ಯಕ್ರಮದ ರೂವಾರಿ RSSನ ಧುರೀಣ ಗೋವಿಂದಾಚಾರ್ಯ ಅನ್ನೋದಾಗ್ಲಿ ಅಥವಾ ಈ RSS ಪ್ರಾಯೋಜಿತ ಕಾರ್ಯಕ್ರಮ ತನ್ನ ವೈಶಿಷ್ಟ್ಯಗಳ ಕಾರಣದಿಂದಾಗ್ಲಿ ಸುದ್ದಿಯಾಗಿರೋದಲ್ಲ. RSS ಅಜೆಂಡಾಗಳುಳ್ಳ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಪಟ್ಟಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಹಲವು ಸಚಿವರು, ಗಣ್ಯರು ಗುರುತಿಸಿಕೊಂಡಿರುವುದು ಚರ್ಚೆಗೆ ಕಾರಣವಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಗವಹಿಸುತ್ತಿರುವ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದ್ದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ತಮ್ಮಲ್ಲಿ ಕೇಳದೆ ತಮ್ಮ ಹೆಸರು ಹಾಕೊಂಡಿದ್ದಾರೆ ಅನ್ನುವ ಅರ್ಥದ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಕಾಂಗ್ರೆಸ್ ನಾಯಕರ ಕುರಿತಂತೆ ಎದ್ದಿರುವ ಆಕ್ಷೇಪಗಳು, ಅನುಮಾನಗಳು ಈ ಸ್ಪಷ್ಟೀಕರಣದಿಂದ ಪೂರ್ಣವಾಗಿ ಇತ್ಯರ್ಥ ಆದಂತಿಲ್ಲ. ಮುಖ್ಯವಾಗಿ ಸೇಡಂನಲ್ಲಿ ನಡೀತಿರುವ ಕಾರ್ಯಕ್ರಮಗಳ ಉದ್ದೇಶ, ಗುರಿ ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಗುಪ್ತಚರ ಇಲಾಖೆಯ ನೆರವಿನ ಅಗತ್ಯವೇನೂ ರಾಜ್ಯ ಸರ್ಕಾರಕ್ಕಿಲ್ಲ. ಹತ್ತು ಹಲವು ಕ್ಷೇತ್ರಗಳ ತನ್ನ ಹೊಕ್ಕುಳ ಬಳ್ಳಿಯಂತಿರುವ ತಾಂತ್ರಿಕವಾಗಿ ಸ್ವತಂತ್ರ ಅಂತ ತೋರುವ ಸಂಘಟನೆಗಳ ಮೂಲಕ RSS ತನ್ನ ಅಜೆಂಡವನ್ನ ನಿರ್ವಹಿಸ್ತಾ ಇದೆ. ಈಗ ಸೇಡಂನಲ್ಲಿ ನಡೆಯಲಿರುವ ಕಾರ್ಯಕ್ರಮವೂ ಇಂತಹ ಸೇವೆ ಮತ್ತು ಅಜೆಂಡಾದ ಮುಂದುವರಿಕೆ. ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವ ಗೋವಿಂದಾಚಾರ್ಯ ಅವರ ಹಿನ್ನೆಲೆ ಏನು, ಕಾಂಗ್ರೆಸ್ನ ಕುರಿತಂತೆ ಅವರ ಮತ್ತು ಅವರ ಸಂಘಟನೆಯ ನಿಲುವೇನು ಅನ್ನೋದನ್ನ ಸಮಾಜವಾದಿ ಹಿನ್ನೆಲೆಯಿಂದ ಬಂದ ಸಿದ್ದರಾಮಯ್ಯ ಅವರಿಗೆ ಪ್ರತ್ಯೇಕವಾಗಿ ತಿಳಿಸ್ಕೊಡ್ಬೇಕಾಗಿಲ್ಲ. ಗೋವಿಂದಾಚಾರ್ಯ ಈ ಹಿಂದೆ ಭಾಜಪದ ಪ್ರಭಾವಿ ನಾಯಕರಾಗಿದ್ದು, ಬಳಿಕದ ರಾಜಕೀಯ ಸ್ಥಿತ್ಯಂತರಗಳ ಕಾರಣಕ್ಕೆ ಈ ತರದ ಸಾಂಸ್ಕೃತಿಕ ಸಂಘಟನೆಯ ಚುಕ್ಕಾಣಿ ಹಿಡಿದಿದ್ದಾರೆ. ಸಂವಿಧಾನ ಬದಲಾಯಿಸಬೇಕು ಎಂಬ ಮೊದಲ ಪ್ರಸ್ತಾವ ಇಟ್ಟಿದ್ದೇ ಈ ಗೋವಿಂದಾಚಾರ್ಯ. ರಾಜಕೀಯದಿಂದಾಚೆಗೆ ಪರಿಸರ, ಕೃಷಿ, ಕಲೆ ಇತ್ಯಾದಿಗಳಲ್ಲಿ ತೊಡಗಿಸಿಕೊಂಡಿರುವ ಹಲವು ಸಾಧಕರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಅವರನ್ನ RSSನ ಅಜೆಂಡಾಕ್ಕೆ ತಲೆಬಾಗುವಂತೆ ಮಾಡೋದು ಈ ಸಂಘಟನೆಯ ಉದ್ದೇಶ. ಸದರಿ ಸಮ್ಮೇಳನದಲ್ಲಿ ಭಾಗವಹಿಸುತ್ತಿರುವ ಬಹುತೇಕ ಎಲ್ಲರೂ ಭಾಜಪ ಅಥವಾ RSSನವರು ಅಥವಾ ತೆರೆಮರೆಯ ಬೆಂಬಲಿಗರು. ಇವರ ಸಾರ್ವಜನಿಕ ಹೇಳಿಕೆಗಳು, ಕ್ರಿಯೆಗಳು ಈಗಾಗಲೇ ಅವರ ಹಿಂದುತ್ವದ ಕುರಿತ ನಿಲುವನ್ನ ಢಾಳಾಗಿ ತೋರಿಸಿವೆ. ಸ್ಪಷ್ಟವಾಗಿ ಹೇಳೋದಾದ್ರೆ ಈ ಸಮ್ಮೇಳನವೂ ಮಾರುವೇಷದ RSS ಕಾರ್ಯಕ್ರಮ. ಇಂತಹ ಸಮಾರಂಭದಲ್ಲಿ ಸಿದ್ದರಾಮಯ್ಯ ಮತ್ತು ಅವರ ಸಂಗಡಿಗರ ಹೆಸರುಗಳು ಕಾಣಿಸಿಕೊಂಡಾಗ ನಾಡಿನ ಜನತೆ ಗೊಂದಲಕ್ಕೀಡಾಗೋದು ಸಹಜ. ಈ ಗೊಂದಲ, ಅನುಮಾನ, ಶಂಕೆ ಕೇವಲ ಅದರಲ್ಲಿ ಭಾಗವಹಿಸಿದ ನಾಯಕರ ಬಗ್ಗೆ ಮಾತ್ರವಲ್ಲ, ಒಟ್ಟು ಕಾಂಗ್ರೆಸ್ ಪಕ್ಷದ ಜಾತ್ಯತೀತ ನಿಲುವುಗಳ ಬಗ್ಗೆನೂ ಆಗಿದೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಮಾತ್ರ ತಾವು ಭಾಗವಹಿಸದೇ ಇರೋ ಬಗ್ಗೆ ತಮ್ಮ ಸ್ಪಷ್ಟೀಕರಣ ನೀಡಿದ್ದಾರೆ. ಇನ್ನೂ ಪ್ರಮುಖ ಕಾಂಗ್ರೆಸ್ ನಾಯಕರು, ಸಚಿವರು ಭಾಗವಹಿಸುವ ವಿವರ ಇದ್ದು ಅವರ ವಿವರಗಳು ಹೊರಬಿದ್ದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗಿಯಾಗೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದರಾದ್ರೂ ಆ ಕಾರ್ಯಕ್ರಮದ ಪಟ್ಟಿಯಲ್ಲಿ ಅವರ ಹೆಸರು ಹೇಗೆ ಪ್ರಕಟ ಆಯಿತು? ಅದನ್ನ ಪ್ರಕಟಿಸೋಕೆ ಅನುಮೋದನೆ ನೀಡಿದವರು ಯಾರು? ಒಂದು ರಾಜ್ಯದ ಮುಖ್ಯಮಂತ್ರಿಯ ಹೆಸರನ್ನ ಅವರ ಅನುಮತಿ ಇಲ್ಲದೆ ಪ್ರಕಟ ಮಾಡೋದಕ್ಕೆ ಸಾಧ್ಯನಾ ಎನ್ನುವ ಪ್ರಶ್ನೆಗಳು ಹಾಗೆ ಉಳಿದು ಹೋಗಿವೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮದಲ್ಲಿ ಒಂದು ರಾಜ್ಯದ ಮುಖ್ಯಮಂತ್ರಿ ಅಥವಾ ಸಚಿವರ ಹೆಸರನ್ನ ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸಬೇಕಾದ್ರೆ ಸಂಬಂಧಪಟ್ಟವರನ್ನ ಸಂಪರ್ಕ ಮಾಡದೆ ಅನುಮತಿ ಪಡೆಯದೇ ಇರುವಷ್ಟು ಹೆಡ್ಡತನವನ್ನ ಸಂಘಟಕರು ತೋರಿಸೋಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷವನ್ನ ಮುಜುಗರಕ್ಕೆ ಸಿಲುಕಿಸೋದಕ್ಕಾಗಿ ಸಂಘಟಕರು ಇಷ್ಟೊಂದು ಧೈರ್ಯವನ್ನ ಪ್ರದರ್ಶಿಸ್ತಾರೆ ಅಂತ ಹೇಳೋಕಾಗೋದಿಲ್ಲ. ಮುಖ್ಯವಾಗಿ ತಮ್ಮ ಅನುಮತಿ ಇಲ್ಲದೆ ಹೆಸರನ್ನ ಹಾಕೊಂಡಿರೋದಕ್ಕಾಗಿ ಸಂಘಟನೆಯನ್ನ ಮುಖ್ಯಮಂತ್ರಿಯಾಗಲಿ ಅವರ ಹಿಂಬಾಲಕರಾಗಲಿ ಇಲ್ಲಿಯವರೆಗೆ ತರಾಟೆಗೆ ತೆಗೆದುಕೊಂಡ ಕಾರ್ಯಕ್ರಮದ ಬಗ್ಗೆ ಟೀಕೆ ವ್ಯಕ್ತಪಡಿಸಿರುವ ಯಾವ ವಿವರಗಳು ಹೊರಬಿದ್ದಿಲ್ಲ. ಕನಿಷ್ಠ ಕಾರ್ಯಕ್ರಮದ ಬಗ್ಗೆ ತನ್ನ ದಾರಿ ತಪ್ಪಿಸಿದ ಅಧಿಕಾರಿಗಳ ಬಗ್ಗೆಯಾದರೂ ಕಠಿಣ ಕ್ರಮ ತೆಗೆದುಕೊಳ್ಳೋದು ಮುಖ್ಯಮಂತ್ರಿಗಳ ಕರ್ತವ್ಯ ಆಗಿದೆ. ಆದ್ರೆ ಅಂಥದ್ದೇನೂ ಈವರೆಗೆ ನಡೆದಿಲ್ಲ. ಒಂದ್ ಕಡೆ ಕಾಂಗ್ರೆಸ್ ವರಿಷ್ಠರಾದ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ RSS ವಿರುದ್ಧ ಕಠಿಣ ಮಾತುಗಳನ್ನಾಡ್ತಿರುವಾಗ ಒಳಗಿಂದೊಳಗೆ ಈ ಬಗ್ಗೆ ಕಾಂಗ್ರೆಸ್ನ ಹಲವು ಹಿರಿಯ ನಾಯಕರು ಮುಜುಗರವನ್ನು ಆತಂಕವನ್ನು ಅನುಭವಿಸ್ತಾ ಬಂದಿದ್ದಾರೆ. ಕ್ಷಮೆಯಾಚಿಸೋಕೆ ನಾನು ಸಾವರ್ಕರ್ ಅಲ್ಲ ಗಾಂಧಿ ಎಂದಾಗ ಬಿಜೆಪಿಗಿಂತಲೂ ಹೆಚ್ಚು ನೊಂದುಕೊಂಡ ಕಾಂಗ್ರೆಸ್ ನಾಯಕರಿದ್ರು. ಇಂದಿಗೂ RSS ದೇಶಭಕ್ತ ಸಂಘಟನೆ ಅಂತ ಒಳಗೊಳಗೆ ನಂಬಿಕೊಂಡ ಕಾಂಗ್ರೆಸ್ ಮುಖಂಡರು ಇದ್ದಾರೆ. ಮಾತ್ರವಲ್ಲ, RSSನ ಹಲವು ಅಜೆಂಡಾಗಳಿಗೆ ಒಳಗಿಂದ ಒಳಗೆ ಸಹಕರಿಸ್ತಾ ಬರ್ತಿದ್ದಾರೆ. ಸುಮಾರು 70 ವರ್ಷಗಳ ಕಾಲ ಈ ದೇಶವನ್ನ ಕಾಂಗ್ರೆಸ್ ಆಳ್ತಾ ಇದ್ದಾಗ RSSನ ಒಳಗಿಂದೊಳಗೆ ಕಾಂಗ್ರೆಸ್ನೊಳಗಿರುವ ಮೃದು RSS ವಾದಿಗಳ ನೆರವಿನಿಂದಲೇ ದೇಶಾದ್ಯಂತ ತನ್ನ ಬೇರುಗಳನ್ನ ಹರಡಿಕೊಳ್ತು. ಒಂದ್ ಕಡೆ RSSನ ಅಜೆಂಡಾಗಳ ಬಗ್ಗೆ ಜೊಲ್ಲು ಸುರಿಸ್ತಾನೆ ಕಾಂಗ್ರೆಸ್ನ ಜಾತ್ಯತೀತ ನಿಲುವು ಸಿದ್ಧಾಂತಗಳ ಕುರಿತಂತೆ ಕೀಳರಿಮೆ ಪಡುವ ನಾಯಕರು ಕಾರ್ಯಕರ್ತರು ಪಕ್ಷದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದ್ದಾರೆ. ಪಕ್ಷದೊಳಗಿರುವ ಈ ಬಳಗವನ್ನ ಖುಷಿ ಪಡಿಸೋದಕ್ಕಾಗಿ ಕಾಂಗ್ರೆಸ್ ನಾಯಕರು ಆತುರದಿಂದ ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಹಾಕೊಂಡ್ರೆ ಅದರಲ್ಲಿ ಅಚ್ಚರಿಯೇನೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅಧಿಕಾರ ವಂಚಿತ ಬಿಜೆಪಿ ನಾಯಕರು ಕಾಂಗ್ರೆಸ್ ಕಡೆಗೆ ವಲಸೆ ಬರ್ತಿದ್ದಾರೆ. ಹಾಗೆ ವಲಸೆ ಬಂದವರಿಗೆ ಬಿಜೆಪಿ ನಾಯಕರ ಬಗ್ಗೆ ಅಸಮಾಧಾನ ಇದೆಯೇ ಹೊರತು RSSನ ಸಿದ್ಧಾಂತದ ಬಗ್ಗೆ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಜೊತೆಗೆ ಕಾಂಗ್ರೆಸ್ನ ಜಾತ್ಯತೀತ ಸಂವಿಧಾನ ಪರ ಸಿದ್ಧಾಂತದ ಬಗ್ಗೆನೂ ನಂಬಿಕೆ ಇಲ್ಲ. ಕಾಂಗ್ರೆಸ್ಗೆ ಬಂದ ಬಳಿಕವೂ ಇವರು ನಾನು RSSನಿಂದ ಬಂದ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳಿಕೆ ನೀಡ್ತಾರೆ. ಹಾಲಿ ಕಾಂಗ್ರೆಸ್ ಶಾಸಕರು ವಿಶ್ವ ಹಿಂದೂ ಪರಿಷತ್ ಸಮಾವೇಶದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಮಾತ್ರವಲ್ಲ, ಸಾರ್ವಜನಿಕ ವೇದಿಕೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ನಾಯಕರ ಪಾದಗಳಿಗೆ ನಮಸ್ಕರಿಸ್ತಾರೆ. ಅಷ್ಟೇ ಯಾಕೆ, ಸ್ಪೀಕರ್ ನೇತೃತ್ವದಲ್ಲಿ ಸಂಘ ಪರಿವಾರದ ಸಿದ್ಧಾಂತಗಳ ಮುಖಂಡರಿಂದ ಶಾಸಕರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತೆ. ಇವೆಲ್ಲ ಕಾಂಗ್ರೆಸ್ನೊಳಗಿನ ಸೈದ್ಧಾಂತಿಕ ಗೊಂದಲಗಳಿಗೆ ಸಾಕ್ಷಿಯಾಗಿದೆ. ಇದೀಗ ಸೇಡಂನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ನಾಯಕರ ಹೆಸರು ಕಾಣಿಸಿಕೊಂಡಿರುವುದು ಈ ಗೊಂದಲಗಳ ಮುಂದುವರೆದ ಭಾಗವಾಗಿದೆ. ಇದನ್ನೆಲ್ಲ ನೋಡುವಾಗ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮಾತ್ರವಲ್ಲ, ಕಾಂಗ್ರೆಸ್ನ ಹಿರಿಯ ಮುಖಂಡರಿಗೆ ಸಂವಿಧಾನ ಬೋಧಿಸುವ ಜಾತ್ಯತೀತ ಸಿದ್ಧಾಂತಗಳ ಬಗ್ಗೆ ತರಬೇತಿ ಜಾಗೃತಿ ಕಾರ್ಯಕ್ರಮಗಳನ್ನು ರೂಪಿಸುವ ಅಗತ್ಯ ಇದೆ. ಕಾಂಗ್ರೆಸ್ನಲ್ಲಿ ಆಗೋಗಿರುವ ಮುತ್ಸದ್ದಿ ನಾಯಕರ ರಾಜಕೀಯ ಚಿಂತನೆಗಳನ್ನ ಪರಿಚಯಿಸಿ ಅದರ ತಳಹದಿಯಲ್ಲಿ ಕಾರ್ಯಕರ್ತರನ್ನ ಬಳಸುವ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡಬೇಕಾಗಿದೆ. ಹಾಗೇನೆ RSS ಕಾರ್ಯಸೂಚಿಗಳ ಬಗ್ಗೆ ಪಕ್ಷದೊಳಗೆ ಜಾಗೃತಿ ಮೂಡಿಸೋದು ಅತ್ಯಗತ್ಯವಾಗಿದೆ. RSS ಪ್ರಾಯೋಜಿತ ವೇದಿಕೆಗಳಲ್ಲಿ ಕಾಂಗ್ರೆಸ್ ನಾಯಕರು ಅದೆಷ್ಟು ಬಾರಿ ಕಾಣಿಸಿಕೊಂಡ್ರೂ ಒಂದು ಮತವನ್ನು ಅದರಿಂದ ತಮ್ಮೆಡೆಗೆ ಸೆಳೆಯೋಕೆ ಸಾಧ್ಯವಿಲ್ಲ ಎನ್ನುವ ವಾಸ್ತವವನ್ನು ಇದರ ಜೊತೆ ಜೊತೆಗೆ ಕಾಂಗ್ರೆಸ್ ನಾಯಕರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಇಂತಹ ದ್ವಂದ್ವ ನಿಲುವುಗಳಿಂದ ಕಾಂಗ್ರೆಸ್ ನಿಧಾನಕ್ಕೆ ಯಾರಿಗೂ ಯಾವುದಕ್ಕೂ ಸಲ್ಲದ ಪಕ್ಷವಾಗಿ ಬಿಡುವ ಸಾಧ್ಯತೆಯೇ ಹೆಚ್ಚು. ಬೆಳಗಾವಿಯಲ್ಲಿ ಶತಮಾನದ ಹಿಂದೆ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರೇ ಅಧ್ಯಕ್ಷರಾಗಿದ್ರು. ಅದರ ಶತಮಾನೋತ್ಸವವನ್ನು ಕಾಂಗ್ರೆಸ್ ಆಚರಿಸಲಿದೆ. ಆ ಸಂದರ್ಭದಲ್ಲಿ ಉದ್ಘಾಟಿಸೋಕೆ ರಾಜ್ಯಾದ್ಯಂತ 100 ಹೊಸ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಆರಂಭಿಸೋಕೆ ಎಐಸಿಸಿ ರಾಜ್ಯ ಕಾಂಗ್ರೆಸ್ ಮುಖಂಡರಿಗೆ ಸೂಚನೆ ನೀಡಿತ್ತು. ಆದರೆ ಆ ಕೆಲಸ ಆಗ್ಲೇ ಇಲ್ಲ. ರಾಜ್ಯದಲ್ಲಿ ಪಕ್ಷ ಅಧಿಕಾರದಲ್ಲಿರುವಾಗಲೇ ತಳಮಟ್ಟದಲ್ಲಿ ಸಂಘಟನೆಗೆ ಬೇಕಾದ ಕಚೇರಿ ಮಾಡೋಕೆ ಇಲ್ಲಿನ ಕಾಂಗ್ರೆಸ್ ಮುಖಂಡರು ಸಿದ್ಧರಿಲ್ಲ. ಆದರೆ RSS ಕಾರ್ಯಕ್ರಮದಲ್ಲಿ ಇವರ ಹೆಸರು ಮಾತ್ರ ಅಚಾನಕ್ಕಾಗಿ ಬಂದು ಬಿಡುತ್ತೆ. ಈ ಆಚರಣೆ ಕಾಂಗ್ರೆಸ್ನ ಸೈದ್ಧಾಂತಿಕ ಚಿಂತನೆಗಳನ್ನ ಕ್ರಿಯಾಶೀಲವಾಗಿಸದಿದ್ರೆ ಅದೊಂದು ಸಾಂಕೇತಿಕ ಗೌರವಾರ್ಪಣೆ ಆಗತ್ತೆ ಅಷ್ಟೇ. ಈ ಶತಮಾನದ ನೆನಪಿನ ಕಾಂಗ್ರೆಸ್ ಅಧಿವೇಶನ ಮತ್ತು RSSನ ಶತಮಾನೋತ್ಸವದ ಪೀಠಿಕಾ ಕಾರ್ಯಕ್ರಮದಂತಿರುವ ಸೇಡಂನ ಕಾರ್ಯಕ್ರಮ ಎರಡೂ ವಿಭಿನ್ನ ಸೈದ್ಧಾಂತಿಕ ಮುಖಾಮುಖಿಯಾಗಿದೆ. ಕಾಂಗ್ರೆಸ್ ಈ ಮುಖಾಮುಖಿಯಲ್ಲಿ ಎಷ್ಟರ ಮಟ್ಟಿಗೆ ಕ್ರಿಯಾಶೀಲವಾಗಿ ಕೆಲಸ ಮಾಡತ್ತೆ ಅನ್ನೋದೇ ನಮ್ಮೆದುರಿರುವ ಪ್ರಶ್ನೆ. ಅಧಿಕಾರ ರಾಜಕಾರಣದಿಂದಾಚೆಗಿನ ಸವಾಲಿದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.